ಪ್ರಪ್ರಥಮವಾಗಿ ನಾನು ನಮ್ಮ ಬೆಳಗಾವಿ ಜಿಲ್ಲೆಯ ಪರವಾಗಿ ಕುಮಾರಿ ತನ್ವಿ ಹೇಮಂತ್ ಪಾಟೀಲ್ ಇವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಕಾಲೇಜು ಗೋಗ್ಟೆ ಕಾಮರ್ಸ್ ಮತ್ತು ಸೈನ್ಸ್ ಕಾಲೇಜಿನ ಕ್ರಿಯಾಶೀಲ ಪ್ರಾಚಾರ್ಯರಾಗಿರುವಂಥ ಸಹೋದರಿ ಕೇರೂರು ಮೇಡಮ್ ಅವ್ರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲ ನಮ್ಮ ಉಪನ್ಯಾಸಕರಿಗೆ, ಬೋಧಕೇತರ ಸಿಬ್ಬಂದಿಯವರಿಗೆ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ವರ್ಷ ನಾವು ಬೆಳಗಾವಿ ಜಿಲ್ಲೆಯಿಂದ ಸುಮಾರು ಅರವತ್ತೈದು ಪಾಯಿಂಟ್ ಮೂವತ್ತೇಳು ಪ್ರ ಪ್ರತಿಶತದಷ್ಟು ಫಲಿತಾಂಶವನ್ನು ಪಡೆದು ಕಳೆದ ವರ್ಷಕ್ಕಿಂತ ಒಂದು ಸ್ಥಾನಕ್ಕೆ ನಾವು ಮೇಲಕ್ಕೇರಿದ್ದೇವೆ. ಕಳೆದ ವರ್ಷ ಇಪ್ಪತ್ತೇಳನೇ ಸ್ಥಾನಕ್ಕೆ ನಾವಿದ್ದರೆ ಈ ವರ್ಷ ಇಪ್ಪತ್ತಾರನೇ ಸ್ಥಾನ ಬಂದಿದೆ. ನಮ್ಮ ಗೋಗ್ಟೆ ಕಾಮರ್ಸ್ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ತನ್ವಿ ಹೇಮಂತ್ ಪಾಟೀಲ್ ಇವರ ಬಗ್ಗೆ ನಾನು ಕಳೆದ ಆರು ತಿಂಗಳುಗಳಿಂದ ಪ್ರಾಚಾರ್ಯರು ಕೇರೂರು ಮೇಡಮ್ ಅವರು ನನಗೆ ಹೇಳ್ತಾ ಇದ್ರು, ಖಂಡಿತವಾಗಿ ಈ ವರ್ಷ ನಾವು ಒಂದನೇ ಸ್ಥಾನ ಪಡೆದೇ ಪಡಿತೇವೆ ಸರ್ ಅಂಥೇಳಿ ಉಪನ್ಯಾಸಕರು ಮತ್ತು ಪ್ರಾಚಾರ್ಯ ಮೇಡಮ್ ಅವರು ಹೇಳ್ತಾ ಇದ್ರು. ನಮ್ಮ ಒಂದನೇ ಸ್ಥಾನಕ್ಕೆ ಬರುವಂಥ ಇನ್ನೂ ಅದೃಷ್ಟ ಇಲ್ಲ ಅಂತ ನಾನು ಭಾವಿಸಿ ಈಗ ಕರ್ನಾಟಕ ರಾಜ್ಯಕ್ಕೆ ವಾಣಿಜ್ಯ ವಿಭಾಗದಲ್ಲಿ ನಾವು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದೇವೆ. ಈ ವಿದ್ಯಾರ್ಥಿನಿಯ ಶ್ರಮ, ತಂದೆ ತಾಯಿಯವರ ಸಹಕಾರ ಮತ್ತು ನಮ್ಮ ಪ್ರಾಚಾರ್ಯರ ಉಪನ್ಯಾಸಕರ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ನಾವು ರಾಜ್ಯಕ್ಕೆ ಕಾಮರ್ಸ್ ವಿಭಾಗದಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದೇ ಕಾಲೇಜಿನಿಂದ ನಾನು ಬಹಳಷ್ಟು ಅಪೇಕ್ಷೆಯನ್ನು ಪಡೆದಿದ್ದೇನೆ. ಒಂದನೇ ರ್ಯಾಂಕ ಈ ಕಾಲೇಜಿನಿಂದ ನಾವು ಪಡೆದೇ ಪಡಿತೇವೆ ಅಂತೇಳಿ ವಿಶ್ವಾಸ ನನಗಿದೆ. ಇದು ಬಹುಶಃ ಮೂರನೇ ಸ್ಥಾನ ಇಲ್ಲಿವರೆಗೆ ನಾವು ಪಡೆದಿರಲಿಲ್ಲ. ಈ ವರ್ಷ ನಾವು ಮೂರನೇ ಸ್ಥಾನ ಪಡೆದು ರಾಜ್ಯಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಒಂದು ಗೋಗ್ಟೆ ಪದವಿ ಪೂರ್ವ ಮಹಾವಿದ್ಯಾಲಯದ ಕೀರ್ತಿ ನಮ್ಮ ಕುಮಾರಿ ತನ್ವಿ ಹೇಮಂತ್ ಪಾಟೀಲ್ ಅವರು ಹೆಚ್ಚಿಸಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮೇಡಮ್ ಅವರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಅಷ್ಟೇ ಅಲ್ಲದೆ ಅವರ ತಂದೆ ತಾಯಿಗಳಿಗೆ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೆ ನಮಸ್ಕಾರಗಳು. ತಿನ್ನು ತಿನ್ನು. ಹಾಂ ಹಾಂ ಪಪ್ಪ ಮಮ್ಮಿ ಕೊಡು.
ಸರ್, ನೀವು ತಗೊಳ್ಳಿ.
ಏ ಆಕಿ ಕೊಡು, ಆಕಿ ಕೊಡು, ಅಂಗಡಿ. ಹಾಂ.
ಅಪ್ಪಿ, ಅಪ್ಪ ಆಶೀರ್ವಾದ. ಇನ್ನೊಂದು ಸ್ವಲ್ಪ ಚೇರ್ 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 ಕಡೆ ಸರ್.
ಹಾಂ ಹಾಂ sir. Thank you, ma'am.
Thank you, thank you. You have made us proud.
No, ma'am. It's all possible because of uh, Gogte P U College of Commerce Science and Principal ma'am, uh, Miss A S Kerur, and all the teachers. And I'm really sorry if I've missed out anyone's name because I, as I said, I'm I, this is very uh, you know shocking to me, and I'm very happy. I am short of words. Thank you one and all.
Proud of you.
Thank you one and all.
Proud of you.
Thank you.
M M Kamble ಅಂತ.
ಆರಾಮ ಮಗನ ಮತ್ತೆ ಕಳ್ಸಿಲ್ಲ.
ರೆಡಿ? ಈಗ ಫಸ್ಟ್ ಬಂದಿದ್ಯಾ, ನಿನ್ನ ಮೊದಲ ರಿಯಾಕ್ಷನ್ ಏನಪ್ಪಿ? ತೃತೀಯ ಸ್ಥಾನ ಬಂದಿದ್ಯಾ ರಾಜ್ಯಕ್ಕೆ.
ನನಗೆ ಕಾಲೇಜ್ದಿಂದ ಕಾಲ್ ಬಂತೈತ. ನಾನು ರಿಸಲ್ಟ್ ನೋಡಿದಿಲ್ಲ. ಕಾಲೇಜಿಂದ ಕಾಲ್ ಬಂತೈತೆ. ಸರ್ ಹೇಳಿದಿ ಹೇಳಿದ ಹೇಳಿದ್ದಾರೆ ಕಿ ನಿನಗೆ ಕರ್ನಾಟಕದ ಮೂರನೇ ರ್ಯಾಂಕ್ ನೀವು ಸೆಕ್ಯೂರ್ ಮಾಡಿದೆ. ನನಗೆ ಖುಷಿಯ
ಭಾಳ ಖುಷಿ.
ಹಾಂ, like I was filled with tears and I had no words. ಅಶ್ರು ಅಶ್ರು ಬಂತ ನನಗೆ. ನನ್ನ ಜೊತೆ ನನ್ನ ಅಮ್ಮ ಇತ್ತು, ಅವರಿಗೆ ಬಹುತ್, ಹಾಂ.
ಅವ್ರು ಎಷ್ಟು ಖುಷಿ ಪಟ್ರು ಅವಾಗ?
ಹಾಂ, ಅವರಿಗೆ ಬಹುತ್ ಅಸ್ ಬಹಳ. ಹಾಂ, so I was I like I was very ha- I'm very happy and I would like to thank all uh, my parents, my family members, the uh, staff uh, of Gogte P U College of Commerce and Science, my principal ma'am, Miss A S Kerur ma'am, and all the teachers and management of the college.
Next ಏನು
Uh, yeah. ನನಗೆ ಚಾರ್ಟರ್ಡ್ ಅಕೌಂಟೆಂಟ್ ಆಗೋದ ಡ್ರೀಮ್ ಇದೆ.
ಏನ್ ಏನ್ ಮಾಡ್ತಾರಮ್ಮ ನಿಮ್ಮ ತಂದೆ ತಾಯಿ ಅದು ಏನ್ ಮಾಡ್ತಾರೆ?
ಆ, ನನ್ನ ಪಪ್ಪ ಆ, ಅಪ್ಪನ ಮೋಟರ್ ವೈಂಡಿಂಗ್ the business ಇದೆ. ನನ್ನ ಮಮ್ಮಿ ಆ, ಮನೆಯಲ್ಲಿ house wife, she is house wife.
Study ಯಾವ ರೀತಿ ಇರ್ತೈತಮ್ಮ?
ಎಷ್ಟು ಅವರ್ ಮಾಡ್ತಾ ಇದ್ರಿ?
ನಾನು ಎಲ್ಲ ನಾನು ದಿನ ದಿನದಲ್ಲಿ target set, like I used to set targets for each day and I used to see that I don't sleep without completing the targets. So this helped me, and all uh, the teachers, I whatever like whatever was taught on the day, I used to go home and revise it, and I, whatever doubts I used to get, I used to clear it the very next day. So they also helped me to clear all the doubts and they provided good notes and all the resources uh, they could.
ನಿಮ್ಮ ಮನೆಯಲ್ಲಿ ಹೆಂಗ್ ಸಪೋರ್ಟ್ ಹೆಂಗಿತ್ತಮ್ಮ ಮತ್ತೆ ತಂದೆ ತಾಯಿ?
ತುಂಬ ಸಪೋರ್ಟ್, ತುಂಬ ಸಪೋರ್ಟ್. ಕಾಮರ್ಸ್ ನಂದು ಎಸ್ ಎಸ್ ಎಲ್ ಸಿಯಲ್ಲಿ ninety eight point eight eight percentage ಆಗು ಮ್ಯಾಲ್ ಝಾಲ ಆಗಿತ್ತೆ. ಎಲ್ಲರಿಗೂ ಫೋರ್ಸ್ ಮಾ everyone used to force me to take science, but no, I had you know I was determined to be a chartered accountant. So I'm very grateful to my parents for letting me choose the stream which I had aspired. So thanks to them. It was very difficult for them to let me choose commerce.
ನಿಮ್ಮ ಹೆಸರು?
Uh, ನನ್ನ ತನ್ವಿ ಹೇಮಂತ್ ಪಾಟೀಲ್.
ನಿಮ್ಮ ಹೆಸರು?
ತನ್ವಿ ಹೇಮಂತ್ ಪಾಟೀಲ್.
ಹೇಳ್ಬಿಡಿ.
ಹೇಳ್ರಿ.
सांगा, कन्नडमध्ये सांगा.
कन्नडमध्ये सांगा, मगाशी जे सांगितलं ते.
ಹಾಂ, ಅದನ್ನೇ ಹೇಳಿ.
ಹೇಳಿ ಮೇಡಮ್, ಈಗ ನಿಮ್ಮ ಮಗಳು ರಾಜ್ಯಕ್ಕೆ ಮೂರನೇ ಸ್ಥಾನ ಬಂದಿದ್ದಾಳೆ.
मॅडम, जरा जरा साईडला, थोडं साईडला.
ನಮ್ಮ ಮಗಳ ರಾಜ್ಯಕ್ಕೆ ಮೂರನೇ ಸ್ಥಾನಕ್ಕೆ ಬಂದಿದ್ದಾಳೆ. ಮತ್ತು P U C Gogte P U C ಕಾಲೇಜ್ಗೆ ಆಕಿ ಫಸ್ಟ್ ಬಂದಿದ್ದಾಳೆ. ಮತ್ತು ಬೆಳಗಾಂ ಬೆಳಗಾವಿಗೆ ಫಸ್ಟ್ ಬಂದಿದ್ದಾಳೆ. ನಮಗೆ ಭಾಳ ಸಂತೋಷ ಆಗಿದೆ ರೀ ಸರ್. ಆಕಿ ಆಕಿದ ಕನಸು ಇತ್ತು ರೀ, ಪಿ ಯು ಸಿ ಒಳಗೆ ಸ್ಟೇಟ್ಗೆ ಫಸ್ಟ್, ಸೆಕೆಂಡ್, ಥರ್ಡ್ ಒಳಗೆ ಬರ್ಬೇಕು ಮತ್ತು ಕಾಲೇಜ್ಗೆ ಫಸ್ಟ್ ಬರೋದ ಅಂತ ಆಕಿದ ಕನಸು ಇತ್ತು ರೀ. ಆಕಿ ಸಾಧನೆ ಮಾಡಿದಳು. ಮತ್ತು ಆಕಿ ಆಕಿದ ಅಭ್ಯಾಸ ಮಾಡೋದು ಮಾಡಿದ ನೋಡೋ ನೋಡಿದ ಮೇಲೆ ಸರ್ ನಮಗೆ ಗ್ಯಾರಂಟಿ ಇತ್ತು ರೀ, ಆಕಿದ ಮಾ ರ್ಯಾಂಕ್ ಬರ್ತೈತ ಅಂತ ಗ್ಯಾರಂಟಿ ನಮಗೆ ಐತ್ರಿ ಸರ್. ಆಕಿ ದಿವಸ ರಾತ್ರಿ ಎಲ್ಲ ಒಂದು ಮಾಡಿ ಸ್ಟಡಿ ಮಾಡ್ತಿದ್ದಳು. ಮುಂಜಾನೆ ಮೂರು ತನಕ, ನಾಲ್ಕು ತನಕ ಆಕಿ ಸ್ಟಡಿ ಮಾಡ್ತಿದ್ದಾಳೆ. ಮತ್ತು ಆಕಿ ಜೊತೆ ನಾ ಆಕಿಗೆ ಸಪೋರ್ಟ್ ಮಾಡ್ತಿದ್ದೆ.
ಏನ್ ಮಾಡ್ತಾರಮ್ಮ?
ನಮ್ಮದು ಬಿಸ್ನೆಸ್ ಐತ್ರಿ ಸರ್, ಮೋಟ್ರ್ ವೈಂಡಿಂಗ್ದ ಬಿಸ್ನೆಸ್ ಐತಿ.
ಯಾವ ರೀತಿ ಪ್ರೋತ್ಸಾಹ ಕೊಡ್ತೀರಮ್ಮ ಆಕಿಗೆ? ಅಂದ್ರೆ ಈ ಸ್ಟಡಿ ವಿಚಾರಕ್ಕಾಗಿ ಅಥವಾ ಎಕ್ಸ್ಟ್ರಾ ಏನಾದ್ರು ಟ್ಯೂಷನ್ ಕ್ಲಾಸಸ್ ಅದು ಮಾಡ್ತೀರಾ?
ಇವತ್ತು ರಾಜ್ಯಾದ್ಯಂತ ದ್ವಿತೀಯ ಪಿ ಯು ಸಿ ಫಲಿತಾಂಶ ಕೂಡ ಪ್ರಕಟ ಆಗಿರುವಂತದ್ದು.
ಇಲ್ರಿ ಸರ್, ಟ್ಯೂಷನ್ ಕಳ್ಸಿಲ್ರಿ ಸರ್.
ಅದರಲ್ಲಿ ಪ್ರಮುಖವಾಗಿ ಬೆಳಗಾವಿಯ ವಿದ್ಯಾರ್ಥಿನಿ ಆ, ರಾಜ್ಯಕ್ಕೆ ಮೂರನೇ ಸ್ಥಾನ ಬಂದಿರುವಂತದ್ದು.
ಅವ್ರು ಏನೈತದ ಕಾಲೇಜ್ದಿಂದ ಅವರು ಪ್ರೊಫೆಸರ್ ಮತ್ತು ಪ್ರಿನ್ಸಿಪಲ್ ಮ್ಯಾಮ್ ಅವರು ಎಲ್ಲ ಆಕಿಗೆ ಹೇಳ್ಕೊಡ್ತಿದ್ರು.
ಕರ್ನಾಟಕ ಲಾ ಕಾಲೇಜಿನ ಗುಗ್ಟೆ ಆ, ಏನು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿನಿ ಈ ಆ, ಒಂದು ಸಾಧನೆಯನ್ನ ಮಾಡಿದ್ದಾರೆ.
ಅದ ಫಾಲೋ ಮಾಡಿ ಆಕಿ ರ್ಯಾಂಕ್ ತಗೊಂಡಿದ್ದಾಳೆ.
ದೃಶ್ಯದಲ್ಲಿ ಗಮನಿಸಬಹುದು. ನಾನು ಕೂಡ ಈಗ
ಏನ್ರಿ ಇಲ್ರಿ ಸರ್.
ಮುಂದೆ ಏನ್ ಮಾಡ್ಬೇಕು ಅನ್ನೋ ಕನಸಿದೆ ಆಕಿದು?
ಕೆ ಎಲ್ ಎಸ್ ಗುಗ್ಟೆ ಏನು ದ್ವಿತೀಯ ಪಿ ಯು ಸಿ ಕಾಲೇಜಿನ ಆ, ಈ ಕಾಲೇಜಿನ ಆವರಣದಲ್ಲಿ ಇರುವಂತದ್ದು.
ಆಕಿಗೆ ಸಿ ಎ ಮಾಡೋದ ಕನಸು ಐತ್ರಿ. ಆಕಿಗ ಈಗ ಕೋಚಿಂಗ್ ತಗೋತಾಕತ್ತ ತಗೊಳಕತ್ತಾಳ್ರಿ.
ಆ, ಏನು ಹೇಮಾ ಆ, ತ- ತನ್ವಿ ಪಾಟೀಲ್
ನಿಮ್ಮ ಹೆಸರು?
ನಮ್ದು ನಂದು ಹೆಸರು ಸೌ Sangeetha Hemant Patil.
ಅನ್ನೋ ವಿದ್ಯಾರ್ಥಿನಿ ಈ ಒಂದು ಸಾಧನೆಯನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ಆರ್ನೂರು.
Thank you sir.